ವಿಭಕ್ತಿ ಪ್ರತ್ಯಯಗಳು ಸ್ವತಂತ್ರವಾದ ಅರ್ಥವಿಲ್ಲದೆ ನಾಮಪ್ರಕೃತಿಗಳ ಮುಂದೆ ಸೇರಿ ಬೇರೆ ಬೇರೆ ಅರ್ಥವನ್ನುಂಟು ಮಾಡುವ ಉ, ಅನ್ನು, ಇಂದ, ಗೆ, ಕೆ, ದೆಸೆಯಿಂದ, ಅ, ಅಲ್ಲಿ ಗಳಿಗೆ ವಿಭಕ್ತಿ ಪ್ರತ್ಯಯಗಳೆನ್ನುವರು. ಉದಾಹರಣೆ: ಗೌರಿ. ವಿಭಕ್ತಿಗಳು ವಿಭಕ್ತಿ ಪ್ರತ್ಯಯ ನಾಮಪದ 1 ಪ್ರಥಮ ಉ ಗೌರಿಯು. ದ್ವಿತೀಯ ಅನ್ನು ಗೌರಿಯನ್ನು. 3 ತೃತೀಯ ಇಂದ ಗೌರಿಯಿಂದ. 4 ಚತುರ್ಥಿ ಈಗೆ ಗೆ ಕೆ ಗೌರಿಗೆ. ವಿಭಕ್ತಿಗಳು ವಿಭಕ್ತಿ ಪ್ರತ್ಯಯ ನಾಮಪದ 5 ಪಂಚಮಿ ದೆಸೆಯಿಂದ ಗೌರಿಯ ದೆಸೆಯಿಂದ. ಷಷ್ಠಿ ಅ ಗೌರಿಯ. ಸಪ್ತಮಿ ಅಲ್ಲಿ ಗೌರಿಯಲ್ಲಿ. ಸಂಬೋಧನ ಏ ಗೌರಿಯೇ.